ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾವು ಕೆಲವು ಸಲ ಅಂದ್ಕೊಳ್ತೀವಿ ಯಾವುದಾದ್ರೂ ಜಾಗವನ್ನು ನೋಡಬೇಕು ಅಥವಾ ದೇವಸ್ಥಾನವನ್ನು ನೋಡಬೇಕು ಅಂದಾಗ ಅನಿರೀಕ್ಷಿತವಾಗಿ ಆ ಜಾಗಕ್ಕೆ ಹೋಗುವಂತಹ ಒಂದು ಗಳಿಗೆ ಬರುತ್ತೆ ಅಂತಾರಲ್ಲ. ನಾನು ಕೂಡ ಬಂಡೆ ಮಾಕಾಳಮ್ಮ ದೇವಸ್ಥಾನ ನೋಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಹಾಗೆ ಅನಿರೀಕ್ಷಿತವಾಗಿ ನಮ್ಮ ಭಾವ ನಾದಿನಿ ಎಲ್ಲ ಹೋಗ್ತೀನಿ ಅಂತ ಅಂದರು.
ಹಾಗೆ ನನ್ನನ್ನು ಕೂಡ ಬರೋಕ್ಕೆ ಕೇಳಿದರು. ಹಾಗಾಗಿ ಅವ್ರ ಜೊತೆ ಹೊರಟಿದ್ದೆ. ನೋಡಿ, ನಾವು ದೇವಸ್ಥಾನಕ್ಕೆ ಹೋದಾಗ ಅಲ್ಲೇ ಗಾಡೀಲಿ ಹೋದರೆ ಏನು ನಿಲ್ಸೋಕ್ಕೆ ಏನು ತೊಂದರೆ ಇಲ್ಲ. ನೋಡಿ, ಈ ರೀತಿಯಾಗಿ ತುಂಬ ದೊಡ್ಡ ಪಾರ್ಕಿಂಗ್ ಜಾಗ ಇದೆ, ಆರಾಮಾಗಿ ನಿಲ್ಲಿಸ್ಬಿಟ್ಟು ದೇವಸ್ಥಾನ ನೋಡ್ಕೊಂಬರ್ಬೋದು. ನಾವು ಹೋದಾಗಲೂ ತುಂಬಾ ಜನ ಇದ್ದರು. ನೀವು ನೋಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನದ ಸುತ್ತಮುತ್ತಲು ಇರುವಂಥ ಜಾಗ. ಎಷ್ಟು ವಿಶಾಲವಾದ ಜಾಗ ಇದೆ ಮತ್ತು ಎಷ್ಟೊಂದು ಜನ ಸೇರಿದ್ದಾರೆ ಅಂತೇಳಿ. ಶುಕ್ರವಾರ, ಮಂಗಳವಾರ ಆ ದಿನಗಳಲ್ಲೆಲ್ಲ ಭಾಳ ಜನ ಇರುತ್ತೆ. ನಾವು ಹೋದಾಗಲೂ ಅಷ್ಟೇ ಭಾರಿ ಜನ ಇತ್ತು, ಆದರೆ ಆರಾಮಾಗಿ ದರ್ಶನ ಮಾಡ್ಕೊಂಬರ್ಬೋದು. ಮತ್ತೊಂದು ವಿಶೇಷ ಅಂದರೆ ನನಗೆ ಆ ದೇವಸ್ಥಾನದ ಎದುರುಗಡೆ ಇದ್ದಂತಹ ಈ ಬಂಡಿ, ಅಂದರೆ ನಾವು ಆವಾಗ ಎತ್ತಿನ ಬಂಡಿ ಎಲ್ಲ ಇತ್ತು ನೋಡಿ, ಅದೇ ರೀತಿ ಬಂಡಿ ಇತ್ತು. ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ನಾವು ಚಿಕ್ಕವರಿದ್ದಾಗೆಲ್ಲ ಈ ರೀತಿಯಾಗಿ ಬಂಡಿಗಳೆಲ್ಲ ಇದ್ವು. ಈಗೆಲ್ಲ ನೋಡೋದಕ್ಕೆ ತುಂಬಾ ಕಡಿಮೆ ಸಿಗೋದು. ನೋಡಿ, ಇದೇ ಬಂಡೆ ಮಾಕಾಳಮ್ಮ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಒಳಗಡೆ ವೀಡಿಯೋ ಮಾಡ್ಬೋದಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ಒಳಗಡೆ ಹೋದಾಗ ವೀಡಿಯೋ ಮಾಡಲಿಲ್ಲ. ಒಳಗಡೆ ಇನ್ನೂ ತುಂಬ ಅದ್ಭುತವಾಗಿದೆ, ಅಷ್ಟು ಚೆನ್ನಾಗಿದೆ. ನಾನು ಹೊರಗಡೆಯಿಂದ ಮಾತ್ರ ಈ ರೀತಿಯಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ರಶ್ ಇದೆ, ಎಷ್ಟೊಂದು ಜನ ಇದ್ದಾರೆ ಅಂತೇಳಿ. ನಾವು ಭಾವ, ನಾದಿನಿ, ಮಕ್ಕಳು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬಾ ಖುಷಿಯಾಯಿತು ದೇವಸ್ಥಾನಕ್ಕೆ ಹೋಗಿದ್ದು. ನಾವು ಹಾಗೆ ಒಳಗಡೆ ಹೋಗಿ ದೇವರಿಗೆ ಕೈ ಮುಗಿದು ಎಲ್ಲ ಬರೋಷ್ಟರಲ್ಲಿ ಪ್ರಸಾದ ಕೂಡ ಹಂಚ್ತಾಯಿದ್ರು. ನಾವು ಕೂಡ ಪ್ರಸಾದ ಎಲ್ಲ ತಗೊಂಡು ಇಲ್ಲೇ ಕೂತ್ಕೊಂಡು ತಿಂದು ಬಂದ್ವಿ. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಜನ ಬರ್ತಾಯಿದ್ದಾರೆ. ಹಾಗೆ ಒಂದು ಸಲ ಈ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಬನ್ನಿ, ತುಂಬಾ ಚೆನ್ನಾಗಿದೆ. ಆ ದೇವಿಯ ದರ್ಶನ ಮಾಡೋದೇ ತುಂಬ ಖುಷಿ ಅನಿಸುತ್ತೆ. ಹಾಗೆಯೇ ಇಲ್ಲಿ ದೃಷ್ಟಿ ಎಲ್ಲ ತೆಗಿತಾರೆ, ನಾವು ಕೂಡ ದೃಷ್ಟಿ ಎಲ್ಲ ತೆಗೆಸ್ಕೊಂಡು ಹೊರಗಡೆ ಬಂದ್ವಾ. ಆಮೇಲೆ ನೋಡಿದರೆ ಇಲ್ಲಿ ಸುಮಾರು ಶಾಪಿಂಗ್ ಮಾಡುವಂಥ ವಸ್ತುಗಳೆಲ್ಲ ಇದ್ವು. ಮೊದಲಿಗೆ ನಾವು ಇಲ್ಲಿ ಕಾಳು ನೋಡಿದ್ವಿ, ಕಾಳನ್ನೆಲ್ಲ ತಗೊಂಡ್ವಿ. ಹಾಗೆ ಅತ್ಲಾಗ ನೋಡೋಷ್ಟರಲ್ಲಿ ಭರಣಿಗಳು, ಚಿಕ್ಕ ಚಿಕ್ಕದು ಕಡೆಕಲ್ಲು, ಬೀಸಕಲ್ಲು, ಎಂಥ ಬೇಕು ನಿಮಗೆ, ಮರ ಸೌಟು ಇಂದ ಹಿಡಿದು ಆಟ ಸಾಮಾನವರೆಗೂ ಎಲ್ಲನೂ ಇತ್ತು ಮರೆ. ನೋಡಿ ಎಷ್ಟು ಚೆನ್ನಾಗಿ ಬೇಕಾದರೂ ಶಾಪಿಂಗ್ ಮಾಡ್ಬೋದು. ನಾವು ಕೂಡ ಎರಡು ಭರಣಿ ತಗೊಂಡ್ವಿ. ಹಾಗೆ ಈ ರೀತಿ ಬೀಸಕಲ್ಲು ಮತ್ತು ಚಿಕ್ಕ ಚಿಕ್ಕದು ಕಡಿಯೋ ಕಲ್ಲು ಎಲ್ಲ ತಗೊಂಬಿಟ್ಟು ಬಂದ್ವಿ. ಹಾಗೆಯೇ ಇಲ್ಲಿ ದಾರೀಲಿ ಬರ್ತಾ ನೋಡಿ ಮನೇಲಿ ಮಾಡಿದಂತಹ ತಿಂಡಿಗಳನ್ನೆಲ್ಲ ಮಾರಾಟಕ್ಕಿಟ್ಟಿದ್ರು. ಹಾಗೆ ಬಳೆ ಗಿಳೆ ಎಲ್ಲ ಮಾರ್ತಾಯಿದ್ರು. ನಾವು ಕೂಡ ಸ್ವಲ್ಪ ಅದು ಇದು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಹಾಗೆ ಕೊನೆಗೆ ಬರೋಷ್ಟೊತ್ತಿಗೆ ಇಲ್ಲಿ ಮಾವಿನಕಾಯಿ ಮಾರಕ್ಕಿಟ್ಟಿದ್ರು, ಭಾರಿ ಚೆನ್ನಾಗಿತ್ತು. ಅದಕ್ಕೋಸ್ಕರ ಮಾವಿನಕಾಯಿ ತಗೊಳ್ಳೋಣ ಅಂತ ಮಾವಿನಕಾಯಿನೂ ತೊಗೊಂಡು ಬಂದ್ವಿ.
ನೋಡಿ, ನಾವು ತಗೊಂಡಿದ್ದು ಬೀಸೆಕಲ್ಲು, ಇದು ಪುಟಾಣಿ ಬೀಸೆಕಲ್ಲು. ಹಾಗೆ ಜೊತೆಗೆ ಭರಣಿ ತಗೊಂಡೆಂದೆಲ್ಲ, ಇದೇ ಭರಣಿ ಇದು ತುಂಬಾ ಚೆನ್ನಾಗಿದೆ. ಉಪ್ಪು ಮತ್ತು ಉಪ್ಪಿನಕಾಯಿ ಎಲ್ಲ ಹಾಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ತಗೊಂಬಂದೆ. ಖಂಡಿತವಾಗ್ಲೂ ಒಂದು ಸಲ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ.